ಈ ಯೋಜನೆ ಬಂದುಬಿಟ್ಟು ಸರ್ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಕಾನ್ವೆಂಟ್ ಶಾಲೆ ಹಾವಳಿಗಳು ಹೆಚ್ಚಾಗ್ತಾ ಇದೆ. ಮಕ್ಕಳು ಆ ಕಡೆಗೆ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ. ಆ ಮಕ್ಕಳನ್ನು ಈ ಕಡೆಗೆ ಆಕರ್ಷಣೆ ಮಾಡಬೇಕು, ಅದ್ರ ಜೊತೆಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕನ್ನತಕ್ಕಂಥ ಕಾರಣದಿಂದ ಪ್ರತಿಯೊಂದು ಮಗುವಿಗೆ ಏನಾದರೂ ಒಂದು ಸಾವಿರದ ಒಂದೂರ ಹನ್ನೊಂದು ರೂಪಾಯಿ ಆ ಮಕ್ಕಳಿಗೆ ನಾನು ಒಂದನೇ ವರ್ಗಕ್ಕೆ ದಾಖಲಾದ ಮಕ್ಕಳಿಗೆ ಇಟ್ಟರೆ ಅದು ಹದಿನೆಂಟು ವರ್ಷದವರೆಗೆ ಆ ಮಗು ಆಮೇಲೆ ತಕ್ಕೊಳ್ಳಿಕ್ಕೆ ಬರ್ತದೆ. ಅದಕ್ಕಾಗಿ ಒಂದು ಅವರಿಗೆ ಆರ್ಥಿಕ ಸಹಾಯನ ಆಗ್ತದೆ. ಜೊತೆಗೆ ಮಗುವಿಗೆ ಇದರ ಜೊತೆಗೆ ನಾನು ಇನ್ನೊಂದು ಯೋಜನೆ ಅಂದರೆ ಆ ಫಸ್ಟ್ ಟರ್ಮಿಗೆ ಬೇಕಾದಂಥ ಪುಸ್ತಕ ಆಗಿರ್ಬೋದು, ಪೆನ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಇವುಗಳನ್ನು ಕೂಡ ಉಚಿತವಾಗಿ ಆ ಮಕ್ಕಳಿಗೆ ಕೊಟ್ಟರೆ ಆ ಬಡ ಮಕ್ಕಳು ನಮ್ಮ ಶಾಲೆ ಕಡೆಗೆ ಆಕರ್ಷಿತರಾಗಿ ಬರ್ ಬರ್ತವೆ ಅನ್ನತಕ್ಕಂಥ ಒಂದು ಕಾರಣದಿಂದ ಈ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಸರ್. ಸರ್ ಪೋಸ್ಟ್ ಬ್ಯಾಂಕಿನಲ್ಲಿ ಪೋಸ್ಟ್ನಲ್ಲಿ ಇಡ್ತಾ ಇದ್ದೀವಿ. ಮಕ್ಕಳ ಪ ಹಾಂ ಮಕ್ಕಳ ಒಂದು ಅಕೌಂಟ್ಗೆ ತೆಗೆದು ಸರ್, ಮಕ್ಕಳ ಹೆಸರಿನಲ್ಲೇ ಅಕೌಂಟ್ ತೆಗೆದು ಆ ಮಕ್ಕಳ ಹೆಸರಿನಲ್ಲೇ ಇದನ್ನು ಇಡಬೇಕು ಅಂತ ಅಂದ್ಕೊಂಡಿದ್ದೇನೆ ಸರ್. ನಾನು ಸರ್ ನಾನು ಈಗಾಗಲೇ ಇಪ್ಪತ್ತು ಮಕ್ಕಳು ಬಂದಿದೆ ಸರ್. ಇನ್ನೂ ಜಾಸ್ತಿ ಬಂತು ಮಕ್ಕಳು ಬಂದರೆ ಅವರಿಗೂ ಕೂಡ ಇಡಬೇಕು ಅನ್ನೋದಿದೆ. ಇತಿಹಾಸ ನೋಡಿದ್ರೆ ಬಹಳ ದೊಡ್ಡದಾದಂಥ ಇತಿಹಾಸ ರಾಜ್ಯದಲ್ಲಿ ಸುಮಾರು ಹದಿನೆಂಟುನೂರ ಎಪ್ಪತ್ತು ಒಂದನೇ ಇಸ್ವಿ ಒಳಗಂತ ಪ್ರಾರಂಭ ಆದಂಥ ಇದು ಶಾಲೆ ಸರ್. ಆಗೆಲ್ಲ ಇದು ಒಂದೇ ಒಂದೇ ಶಾಲೆ ಇರೋದರಿಂದ ಇಲ್ಲಿ ಸಾಕಷ್ಟು ಮಕ್ಕಳು ಕೂಡ ದಾಖಲಾಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಶಾಲೆಗಳು ನಮ್ಮಲ್ಲಿ ಸುಮಾರು ಆರು ಶಾಲೆಗಳು ಹೊಸದಾಗಿ ಪ್ರಾರಂಭ ಆದವು. ಕಾನ್ವೆಂಟಿನ ಹಾವಳಿ ಕೂಡ ಹೆಚ್ಚಾಯಿತು. ಹೀಗಾಗಿ ಇದು ಭಾಳ ಒಂದು ಹಿಂದಿನ ಹಳೆಯದಾದಂಥ ಸುಮಾರು ನೂರ ಐವತ್ತು ವರ್ಷಗಳು ಹತ್ತಿರ ಹತ್ತಿರ ಇದೆ ಸರ್ ನಾವು ಇವಾಗ ಶಾಲೆ ಪ್ರಾರಂಭವಾಗಿ. ಸರ್ ಈ ಈ ಮಕ್ಕಳಿಗಾಗಿ ನಾವು ಏನಾದರೂ ಈಗ ಈ ಅಮೌಂಟನ್ನು ಇಡಬೇಕಂತಂದರೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಇದಕ್ಕಿರೋದಿಲ್ಲ ಸರ್. ಆದರೆ ಜನರಿಗೆ ನಾವು ಈ ಇದನ್ನು ಈ ಒಂದು ವಿಚಾರವನ್ನು ನಾವು ಮುಟ್ಟಿಸಿದಾಗ ಕೆಲವು ಒಂದು ಶಿಕ್ಷಣ ಪ್ರೇಮಿಗಳು ಇದಕ್ಕಾಗಿ ಏನಾದರೂ ಸಹಾಯ ಹಸ್ತವನ್ನು ಚಾಚ್ತೀನಿ ಅಂತ ಹೇಳಿದ್ದಾರೆ ಸರ್. ಹಂಗೆ ಕೆಲವು ಈಗಾಗಲೇ ನಮ್ಮ ಮಾಜಿ ವಿದ್ಯಾರ್ಥಿಗಳು ಐದೈದು ಸಾವಿರ ರೂಪಾಯಿ ಡಿಪಾಸಿಟನ್ನು ನಮ್ಮ ಶಾಲೆಗಾಗಿ ಕೊಡ್ತಾ ಇದ್ದಾರೆ ಸರ್. ಅದು ಅದೇ ಸರ್, ಮಕ್ಕಳನ್ನು ನಮ್ಮ ಶಾಲೆ ಕಡೆ ಆಕರ್ಷಿತ ಮಾಡಬೇಕು, ಈ ಕ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ ಸರ್. ಹಾಂ, ಮಹಾರಾಷ್ಟ್ರಕ್ಕೆ ಗಡಿ ಒಂದೇ, ಮಹಾರಾಷ್ಟ್ರದ ಗಡಿಗೆ ತಾಗಿಕೊಂಡಿರ್ತಕ್ಕಂಥ ಹಳ್ಳಿ ಸರ್ ಇದು. ಅದ್ರ ಜೊತೆಗೆ ಕಾನ್ವೆಂಟ್ಗಳ ಹಾವಳಿ ಇತ್ತೀಚೆಗೆ ಎಲ್ಲ ಕಡೆಗೆ ಹೆಚ್ಚಾಗಿದೆ. ಅದಕ್ಕಾಗಿ ಈ ಕನ್ನಡ ಶಾಲೆಗಳನ್ನು ನಾವು ಉಳಿಸ್ಕೋಬೇಕು, ಅದನ್ನು ಬೆಳೆಸಬೇಕು ಅನ್ನತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಸರ್ ಇಂಥ ಒಂದು ಆಲೋಚನೆ ಕೈ ಹಾಕಿ. ಹೌದು ಸರ್, ಅದು ನಮ್ಮ ಒಬ್ಬರು ಶಾಲೆ ಶಿಕ್ಷಕರು ನಾನು ಇದನ್ನು ಮಾಡ್ತೀನಿ ಅನ್ನೋದನ್ನು ಯೋಚಿಸಿ ನಾವು ಇದನ್ನು ಅವ್ರಿಗೆ ಗೊತ್ತು ಅವ್ರಿಗೆ ಮನಗಂಡಾಗ ಅವ್ರಿಗೇನು ಸರ್ ನಾನು ಏನಾದರೂ ಸಹಾಯ ಮಾಡ್ತೀನಿ ಅಂತ ತಿಳ್ಕೊಂಡು ಮಕ್ಕಳಿಗೆ ಕಾನ್ವೆಂಟ್ಗಳಲ್ಲಿ ಟ್ರ್ಯಾಕ್ ಸೂಟ್ ಥರ ಕೊಡ್ತಾರೆ, ಅದೇ ಥರ ನಾವು ಯಾಕೆ ಕೊಡಬಾರದು ಅನ್ನತಕ್ಕಂಥ ಯೋಚನೆ ನನಗೆ ಬಂದಿದೆ ಸರ್. ಅದಕ್ಕಾಗಿ ನಾನು ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನು ನಾನು ಅದು ನಿಮಗೆ ನೀಡ್ತೇನೆ, ಅದನ್ನು ನಾನು ತರಿಸೋಣ ಅಂತ ಅವರು ಕೂಡ ಹೇಳಿದ್ರು ಸರ್. ಅದು ನಮ್ಗೆ ಸಂತೋಷದ ವಿಚಾರ, ಹೆಮ್ಮೆಯ ವಿಚಾರ ಕೂಡ.
ನಾವು ಸರ್ಕಾರಿ ಶಾಲೆಯಲ್ಲಿ ಬೆಳೆದು ಇವತ್ತು ಒಂದು ಸರ್ಕಾರಿ ಹುದ್ದೆಯನ್ನು ತೆಗೆದುಕೊಂಡು ಇವತ್ತು ಈ ಮಟ್ಟಿಗಿದ್ದೀವಿ ಅಂತಂದರೆ ಆ ಸರ್ಕಾರಿ ಶಾಲೆಯ ಅನ್ನದ ಮಹತ್ವ ತುಂಬ ಇದೆ. ಸೊ ಹಾಗಾಗಿ ನಾವು ಸರ್ಕಾರಿ ಶಾಲೆಯ ಮಕ್ಕಳನ್ನು ಪಾಲಕರಿಗೆ ಗಮನಕ್ಕೆ ತರಬೇಕು. ಸರ್ಕಾರಿ ಶಾಲೆಗಳು ಇತರೆ ಯಾವುದೇ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನು. ಯಾಕಂದರೆ ಅತ್ಯುತ್ತಮವಾದ T E T, C E T ರ್ಯಾಂಕ್ಗಳನ್ನು ಪಡೆದು ತುಂಬ ನಾಲ್ಕೈದು ವರ್ಷಗಳಷ್ಟು ಕಷ್ಟಪಟ್ಟು ಓದಿಕೊಂಡು ಮೇಲೆ ಬಂದಂಥ ಟೀಚರ್ಸ್ ಇದ್ದಾರೆ, ಅತ್ಯಂತ ಉತ್ತಮ ಅನುಭವಿ ಶಿಕ್ಷಕರಿದ್ದಾರೆ. ಆ ಶಿಕ್ಷಕರ ಮಧ್ಯೆ ಯಾವ ಶಾಲೆಗಳು ಇವತ್ತು ಪೈಪೋಟಿಯನ್ನು ಮಾಡಲಾರವು ಅನ್ನೋದು ನನ್ನ ಇಚ್ಛೆ. ಹಾಗಾಗಿ ನಾನು ಈ ಇತ್ತೀಚೆಗೆ ಜಿ ಪಿ ಟಿ ಎರಡು ಸಾವಿರದ ಇಪ್ಪತ್ತೆರಡರ ನೇಮಕಾತಿಯಲ್ಲಿ ಹದಿನೈದು ಸಾವಿರ ನೇಮಕಾತಿಯಲ್ಲಿ ಆಯ್ಕೆಯಾದ ಈ ಶಾಲೆಗೆ ಬಂದದ್ದು ಅತ್ಯಂತ ಒಂದು ವಿಶೇಷ ಸಂಗತಿ. ಯಾಕಂದರೆ ಈ ಈ ಹಿಂದೆ ನಾನು ಒಂದು ಬೇರೆ ಶಾಲೆಯಲ್ಲಿದ್ದಾಗ ಗೋಕಾಕಲ್ಲಿ, ಸೊ ಆ ಶಾಲೆಯ ಉತ್ತುಂಗವನ್ನು ನೋಡಿ, ಯಾಕಂದರೆ ಕಾನ್ವೆಂಟ್ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳು ಉತ್ತುಂಗವನ್ನು ಮನಸ್ಸು ಮಾಡಿದ್ರೆ ಏನಾದರೂ ಇಲ್ಲಿ ಶಿಕ್ಷಕರು ಮಾಡಿದ್ರೆ ಬೆಳಿಬಹುದು ಅನ್ನೋದನ್ನು ನಾನು ಅಲ್ಲಿ ಹಿಂದ್ಗಡೆ ಕಂಡು ಬಂದಿದ್ದೇನೆ. ಸೊ ಹಾಗಾಗಿ ನಾನು ಸ್ವ ಇಚ್ಛೆಗಳಿಂದ ಇಲ್ಲಿ ಸುಮಾರು ಒಂದು ವರ್ಷ ನಾನು ಸೇವೆಯನ್ನು ಸಲ್ಲಿಸುತ್ತಿರುವಾಗ ನನ್ನ ಶಿಕ್ಷಕರ ಎಲ್ಲ ಒಂದು ಸಂಬಂಧವನ್ನು, ನನ್ನ ಮಕ್ಕಳ ಒಡನಾಟವನ್ನು ನೋಡಿದಾಗ ಇಲ್ಲಿ ಏನಾದರೂ ಮಾಡಬಹುದು. ಯಾಕಂದರೆ ಪಾಲಕರ ಸಹಕಾರ ಕೂಡ ಈ ಊರಲ್ಲಿ ತುಂಬ ಇದೆ. ಸೊ ಹಾಗಾಗಿ ಅದನ್ನು ಇನ್ನಷ್ಟು ಉಪಯೋಗವನ್ನು ತೆಗೆದುಕೊಂಡು ಒಬ್ಬ ವಿಶೇಷ ಶಿಕ್ಷಕನಾಗಿ ನಾನು ಹೊರಹೊಮ್ಮಬೇಕು ಅನ್ನೋ ಒಂದು ಆಸೆಯಿಂದ ಎಲ್ಲ ಶಿಕ್ಷಕರ ಸ ಒಂದು ಸಲಹೆಯಂತೆ ಮತ್ತು ನನ್ನ ಮನೆಯಲ್ಲಿ, ಯಾಕಂದರೆ ಒಬ್ಬ ಶಿಕ್ಷಕನಾಗಿ ಸರ್ಕಾರಿ ಹುದ್ದೆಯನ್ನು ತೆಗೆದುಕೊಂಡ ನಂತರ ನಾನೇ ಮಾಡ್ತೀನಿ ಅನ್ನೋದು ಅಥವಾ ಹಣಕಾಸಿನ ವಿಚಾರದಲ್ಲಿ ಸಹಜವಾಗಿ ಒಂದು ಕುಟುಂಬಕ್ಕೆ ತಿಳ್ಬೇಕಾಗತ್ತೆ. ನನ್ನ ತಂದೆ ತಾಯಿಗೆ ಕೂಡ ಈ ಥರ ಇಲ್ಲಿ ಒಂದು ನೂರ ಮೂವತ್ತಕ್ಕಿಂತ ಹೆಚ್ಚು ಮಕ್ಕಳಿದಾವ, ಆ ಮಕ್ಕಳಿಗೆ ಏನಾದರೂ ಮಾಡಬೇಕು ಅಂದಾಗ ನಿನಗೇನು ಅನಿಸುತ್ತೆ ಅದನ್ನು ಮಾಡು ಅಂತಂದಾಗ ನಾನಂದೆ, ಖಾಸಗಿ ಶಾಲೆಗಳಲ್ಲಿ ಎಷ್ಟೋ ದುಡ್ಡುಗಳನ್ನ ತೆಗೆದುಕೊಂಡು ಟ್ರ್ಯಾಕ್ ಸೂಟ್ಗಳನ್ನ ಇಸ್ಕೊಡ್ತಾರೆ, ಸೊ ಅದು ವಿನೂತನ ಒಂದು ಅನಿಸ್ಬೋದು, ಆದರೆ ಸರ್ಕಾರಿ ಶಾಲೆಯಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳಿ ಅದು ಎಲ್ಲ ವಿದ್ಯಾರ್ಥಿಗಳು ಅಂದರೆ ಒಂದರಿಂದ ಏಳನೇ ತರಗತಿಯವರೆಗೆ ದಾಖಲಾಗುವ ಅಥವಾ ದಾಖಲಾಗಿರುವ ಎಲ್ಲ ಮಕ್ಕಳಿಗೂ ಸುಮಾರು ಎಷ್ಟೇ ಖರ್ಚಿನಲ್ಲಿ ಆಗಲಿ ಅದನ್ನು ಸುಮಾರು ನಾವು ಲೆಕ್ಕ ಹಾಕಿದ್ರೆ ನಲವತ್ತೈದರಿಂದ ಐವತ್ತು ಸಾವಿರ ಆಗಬಹುದು ಈಗಿನ ಸದ್ಯಕ್ಕೆ ಮಾತ್ರ. ಈಗ ಇನ್ನೂ ನಮಗೆ ಸಮಯ ಇದೆ, ಇನ್ನೂ ಒಂದು ತಿಂಗಳವರೆಗೂ ಆ ಯಾವುದೇ ತರಗತಿಗೆ ಬಂದ ವಿದ್ಯಾರ್ಥಿಯೂ ಕೂಡ ನಾವು ಇದನ್ನು ಮುಂದುವರಿಸ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ಈ ವರ್ಷ ಕೊಟ್ಟು ತದನಂತರ ಮುಂದಿನ ವರ್ಷ ಬಿಡುವುದರ ಯಾವುದೇ ವಿಚಾರವಿಲ್ಲ. ಯಾಕಂತಂದರೆ ಮುಂದಿನ ವಿಚಾರದಲ್ಲಿ ಹೊಸದಾಗಿ ಬಂದ ವಿದ್ಯಾರ್ಥಿಗಳಿಗೆ ಮಾತ್ರ.